ಆತ್ಮೀಯ ಮಾಧ್ಯಮ ಮಿತ್ರರೇ, ಏನು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆ ವತಿಯಿಂದ ಮುದಿಗೆರೆ ಗ್ರಾಮ ಪಂಚಾಯಿತಿಯನ್ನು ಗಡ್ಡೂರಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಗ್ರಾಮ ಪಂಚಾಯಿತಿಯನ್ನು ಮುದಿಗೆರೆಯಲ್ಲೇ ಸ್ಥಾಪನೆ ಮಾಡಬೇಕು ಅಂತೇಳಿ ಅನಿರ್ದಿಷ್ಟಾವಧಿ ಧರಣಿಯನ್ನು ಪ್ರಾರಂಭ ಮಾಡಿ ಇವತ್ತಿಗೆ 10 ದಿನ ಮುಗೀತಾ ಇದೆ. 10 ದಿನದಲ್ಲಿ ಶಾಸಕರು ಬಂದೋದ್ರು, EO ಅವರು ಬಂದೋದ್ರು, ತಾಲೂಕು ದಂಡಾಧಿಕಾರಿಗಳು ಬಂದೋದ್ರು, ಜಿಲ್ಲಾಡಳಿತ ಬಂದೋಯ್ತು. ಆದರೆ ಜಿಲ್ಲಾಡಳಿತ ಸಹ 2 ದಿವಸ ಕಾಲ ಸಮಯ ಕೇಳಿತ್ತು. ಆದರೆ ಇವತ್ತಿಗೆ 2 ದಿವಸ ಮುಗೀತಾ ಇದೆ. 2 ದಿವಸ ಕಾಲ ಪ್ರತಿಭಟನಾಕಾರರು ಸಂಜೆ 5ರ ತನಕನೂ ಕಾದು ನೋಡಿದ್ದೀವಿ, ಯಾವುದೇ ಒಂದು ಸಂದೇಶ ಇಲ್ಲಿವರೆಗೂ ಬರಲಿಲ್ಲ. ಆದ ಕಾರಣ ಈಗ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ಏನು ಜಿಲ್ಲಾಡಳಿತ ಸಹ ಇದರಲ್ಲಿ ವಿಫಲವಾಗಿದೆ ಅಂತ ನಾವು ಜಿಲ್ಲಾಡಳಿತವನ್ನು ಹೊಣೆ ಮಾಡ್ತಾ ಇದ್ದೀವಿ. ಈಗ ಏನಿವತ್ತು ಪಂಚಾಯತ್ ರಾಜ್ ಆಕ್ಟ್ ಪ್ರಕಾರ 93ರಿಂದ ಇದುವರೆಗೂ ಮುದಿಗೆರೆ ಗ್ರಾಮ ಪಂಚಾಯಿತಿ ಅಂತೇಳಿ ಏನು ಆಡಳಿತ ನಡೆಸ್ಕೊಂಡ್ ಬಂದಿದ್ದೀರಿ, ಆ ಒಂದು ಇದರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಇವತ್ತು ಹೋರಾಟ ಪ್ರಾರಂಭ ಆದಾಗ ತಾವು ಪ್ರತಿಭಟನಾ ಸ್ಥಳಕ್ಕೆ ಬಂದು 2 ದಿವಸದಲ್ಲಿ ನಿಮಗೆ ಮುದಿಗೆರೆಯಲ್ಲಿ ಗ್ರಾಮ ಪಂಚಾಯಿತಿಯನ್ನು ನಾನು ಬದಲಾಯಿಸ್ತೀನಿ ಅಂತೇಳಿ ಮಾತು ಕೊಟ್ಟೋದ್ರಿ. ಇವತ್ತು ತಾವು ಮಾತನ್ನು ಬದಲಾಯಿಸಿ ಗ್ರಾಮ ಸಭೆಯನ್ನು ಕರೆದು ಗ್ರಾಮಸ್ಥರ ಹೇಳಿಕೆಗಳನ್ನು ಪಡೆದು ಆ ಗ್ರಾಮಗಳ ಹೇಳಿಕೆ, ಗ್ರಾಮಗಳಲ್ಲಿರ್ತಕ್ಕಂಥ ಗ್ರಾಮಸ್ಥರ ಹೇಳಿಕೆಗಳನ್ನು ಪಡೆದು ಬದಲಾಯಿಸ್ತೀವಿ ಅಂತ ಹೇಳ್ತಕ್ಕಂಥದ್ದು ಇದು ಎಷ್ಟು ಮಾತ್ರ ಸರಿ ಅಂತ ಹೇಳ್ಬಿಟ್ಟು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ನೀವು ಸಹ ಒಬ್ಬ ದಲಿತ ಜಿಲ್ಲಾಧಿಕಾರಿಯಾಗಿದ್ದು ಇವತ್ತು ಪೂರ್ತಿ 100ಕ್ಕೆ 100% ಅಲ್ಲಿ ದಲಿತರೇ ಇರ್ತಕ್ಕಂಥ ಒಂದು ಮುಖ್ಯ ಕಾರಣ ಇವತ್ತು ಎಲ್ಲೋ ಒಂದು ಮೇಲ್ವರ್ಗದ ಜನತೆಯನ್ನ ಗಮನದಲ್ಲಿಟ್ಕೊಂಡು ತಾವೂ ಸಹ ಎಲ್ಲೋ ಒಂದು ಕಡೆ ದಿಕ್ತಪ್ತಾ ಇದ್ದೀರಿ ಅಂತೇಳಿ ಕೂಡ ಈ ಸಂದರ್ಭದಲ್ಲಿ ನಾವು ಅನುಮಾನಗಳನ್ನ ಕೊಡುವಂಥ ವ್ಯವಸ್ಥೆ ನಿರ್ಮಾಣ ಆಗಿದೆ. ಹಂಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಪ್ರತಿಭಟನಾಕಾರರ ಕಡೆಯಿಂದ ಒಂದು ಮನವಿ ಮಾಡ್ತೀವಿ. ಇವತ್ತು ಸಂಜೆ 5 ಆಯಿತು, 6 ಗಂಟೆ ತನಕ ನೋಡ್ತೀವಿ. ನಾಳೆ 11ನೇ ದಿನಕ್ಕೆ ನಾವು ನಿರ್ಣಯ ಮಾಡ್ತಾ ಇದ್ದೀವಿ. ಹಂತ ಹಂತವಾಗಿ ಶಾಸಕರ ಒಂದು ಗೃಹ ಕಚೇರಿಯನ್ನ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸ ನಾಳೆ ಮಾಡ್ತೀವಿ.
ಶಾಸಕರಾದ ನಂತರ ರಸ್ತೆ ಚಳವಳಿಯನ್ನು ನಡೆಸ್ತೀವಿ. ರಸ್ತೆ ಚಳವಳಿ ಆದಮೇಲೆ ಕಂದಾಯ ಇಲಾಖೆ ಏನಿದೆ, ಮಾನ್ಯ ದಂಡಾಧಿಕಾರಿಗಳ ಕಚೇರಿಯನ್ನ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸ ಮಾಡ್ತೀವಿ. ಅದಾದ ನಂತರ ತನ್ನ ತಾಲೂಕು ಪಂಚಾಯಿತಿ ಬೀಗ ಮುದ್ರೆ ಕಾರ್ಯಕ್ರಮ ಮಾಡ್ತೀವಿ. ಅದಾದ ನಂತರ ಅರಬೆತ್ತಲ ಮೆರವಣಿಗೆ ಮಾಡ್ತೀವಿ. ಕೊನೆಗೆ ನೀವು ನಮ್ಮ ಮುದಿಗೆರೆ ಗ್ರಾಮ ಪಂಚಾಯಿತಿಯನ್ನು ಮುದಿಗೆರೆ ಗ್ರಾಮಕ್ಕೆ ಕೊಡಲಿಲ್ಲ ಅಂತಂದಾಗ ನಾವು ವಿಷದ ಬಾಟ್ಲುಗಳನ್ನು ತಂದಿಟ್ಕೊಂಡು ನಿಮ್ಮ ಹೆಸರು ಹೇಳಿ ವಿಷ ಕುಡಿಯುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡಿಕೊಡ್ತಾ ಇದ್ದೀರಿ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನಮ್ಮ ಗ್ರಾಮ ಪಂಚಾಯಿತಿ ನಮ್ಮ ಊರಿಗೆ ಬರಲೇಬೇಕು. ನೀವು ಕೊಡೋದಿಲ್ಲ ಅಂದ್ರೆ ನಾವು ಬಿಡೋದಿಲ್ಲ ಅಂತೇಳಿ ನಾವು ಸ್ಲೋಗನ್ ಹಾಕ್ತೀವಿ. ಕೊನೆಗೆ ವಿಷವನ್ನ ಸೇವಿಸ್ತಕ್ಕಂಥ ಒಂದು ಧರಣಿಯನ್ನ ನಾವು ಕೈಗೆತ್ಕೊಳ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಇವತ್ತಿನ ದಿನ ನಾವು ಸಂದೇಶವನ್ನು ಕೊಡ್ತಾ ಇದ್ದೀವಿ. ಇದನ್ನ ಆಲಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡಲೇ ನಮ್ಮ ಮುದಿಗೆರೆ ಗ್ರಾಮ ಪಂಚಾಯಿತಿಯನ್ನ ಮುದಿಗೆರೆಗೆ ಕೊಡುವಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗಬೇಕು ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.